ನನ್ನ ಹೆಸರು ಕೇಶವ ಅಂತ, ಮೂಲತಃ ಹಾಲ್ನಾಯಕನಹಳ್ಳಿ ಗ್ರಾಮದವರು, ವೃತ್ತಿಯಲ್ಲಿ ವಕೀಲ. ಏನಂದರೆ ಹಾಲ್ನಾಯಕನಹಳ್ಳಿ ವ್ಯಾಪ್ತಿಯ ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಒಂದು ಸುಂದರವಾದ ಪಂಚಾಯಿತಿ. ತಾವು ನೋಡಿರ್ಬೋದು, ಮರ ಗಿಡಗಳು ಜಾಸ್ತಿ ಬೆಳೆದಿವೆ ಇಲ್ಲಿ. 2008ರಲ್ಲಿ ಮಾನ್ಯ ಅರವಿಂದ್ ಲಿಂಬಾವಳಿಯವರು ಉನ್ನತ ಶಿಕ್ಷಣ ಸಚಿವರಾಗಿರುವಾಗ ಮತ್ತು ಇಲ್ಲಿ ಪರಿಸರವಾದಿ ಪ್ರೇಮಿಯಾಗಿದ್ದ ದತ್ತಾತ್ರೇಯ ಅವರು 5-6 ಬಾದಾಮಿ ಗಿಡ, ಹೊಂಗೆ ಗಿಡಗಳೆಲ್ಲ ನೆಟ್ಟು ಮಾಡಿದರು. ಆದರೆ ಇತ್ತೀಚೆಗೆ ಬೆಳವಣಿಗೆಗಳಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಒಂದು ವಾರದಿಂದ ಬಂದು ನೋಡಿದೆ, ರಂಬೆ ಕೊಂಬೆಗಳೆಲ್ಲ ಮುರಿದಾಕಿದ್ರು. ಏನಕ್ಕೆ ಅಂತ ಕೇಳಿದ್ರೆ, ನಮಗೆ ಈ ಬಿಲ್ಡಿಂಗು ಸರಿಯಾಗಿ ಕಾಣಿಸ್ತಾ ಇಲ್ಲ, ಹಾಲ್ನಾಯಕನಹಳ್ಳಿ ಪಂಚಾಯತಿ ವ್ಯೂ ಕಾಣಿಸ್ತಾ ಇಲ್ಲ ಅಂತ ಹೊಡೆದಾಕಿದ್ರು. ಅವತ್ತು ಸುಮ್ಮನೆ ಹೋದೆ. ಆದರೆ ನಿನ್ನೆ ಲೈಬ್ರರಿಗೆ ಏನಕ್ಕೂ ಬುಕ್ ತೊಗೊಳೋದಕ್ಕೆ ಬಂದಿರುವಾಗ ಇಲ್ಲಿ 4-5 ಹೊಂಗೆ ಮರಗಳು ಕಡಿದಿದ್ರು. ಕಡಿದಿದ ತಕ್ಷಣ ಇಮಿಡಿಯೇಟ್ ಆಗಿ ನಾನು ನಮ್ಮ ಪರಿಸರ ಮಂಜು ಅವ್ರಿಗೆ ತಕ್ಷಣ ನನ್ನ ನಂಬರ್ ಸಿಕ್ಕಿದ್ದು ಅವ್ರದ್ದೇ. ಹಿಂಗೆ ಮಾಡಿದೆ ಮಂಜು, ಹಿಂಗೆ ಆಗೋಗಿದೆ ಅಂತ. ಇಲ್ಲ ಅಣ್ಣ, ಇದನ್ನು ಸೀರಿಯಸ್ ಆಗಿ ತೊಗೊಳ್ಳೋಣ ಅಂತೇಳಿ ಇಮಿಡಿಯೇಟಾಗಿ ಫೋನ್ ಮಾಡಿ, ಆಮೇಲೆ ಇಮಿಡಿಯೇಟಾಗಿ ಮತ್ತೆ DFO range ಆಫೀಸರ್ಗೇನು ಫೋನ್ ಮಾಡಿ, ಅವರು ತುರ್ತಾಗಿ ಇಲ್ಲ ಬೆಳಗ್ಗೆ ಬರ್ತೀನಿ, ನಮ್ಗೆ ಗೊತ್ತು ಹಾಲ್ನಾಯಕನಹಳ್ಳಿ ಪಂಚಾಯತಿ ವ್ಯಾಪ್ತಿ ಅಂತ ನಮಗೆ ಬರುತ್ತೆ ಅಂತ ಹೇಳಿ ಇಮಿಡಿಯೇಟಾಗಿ ಬೆಳಗ್ಗೆನೇ 11 ಗಂಟೆಗೆ ಸಮಯ ಸರಿಯಾಗಿ ಬಂದು ಇಲ್ಲಿ ಬಂದು ಏನೇನೆಲ್ಲ ಮಾಜರ್ ಮಾಡಿ ನಾಲ್ಕು ಹೊಂಗೆ ಗಿಡಗಳ ಕಟ್ ಮಾಡಿದ್ದಾರೆ. ಮತ್ತು ನಮ್ಮ ಹಾಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರನ್ನು ಇದಕ್ಕೆ ಬೆಂಬಲ ಕೊಟ್ಟು ನಮ್ಮ ಈ ಪರಿಸರ ಉಳಿಸೋದಕ್ಕೆ ಅವ್ರಿಗೂ ಸಹಕಾರ ಕೊಟ್ಟಿದ್ದಾರೆ.
ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 4 20 ವರ್ಷದ ಹಳೆಯ ಮರಗಳನ್ನು ಕಡಿದಿದ್ದಾರೆ. ಇದು ಬಹಳ ನೋವುಂಟು ಮಾಡುವಂಥ ಸಂಗತಿ. ಯಾಕಂದ್ರೆ ಬೇಲಿ ನಿಂತು ಹೊಲ ಮೇಯ್ದ್ರೆ ಗತಿ ಏನು ಹೇಳಿ? ಆ ರಕ್ಷಣೆ ಮಾಡಬೇಕಾದ್ರೆ ಭಕ್ಷಕರಾದ್ರೆ ಬಹಳ ನೋವಾಗುತ್ತೆ. ಇವತ್ತಿನ ದಿನ ಈ ಒಂದು ನಡೆದಂಥ ಇಲ್ಲಿ ಆಗಿರ್ತಕ್ಕಂಥ ಈ ಘಟನೆನ ನಮ್ಮ ಸಹೋದರರಾದಂಥ ವಕೀಲರು ಕೇಶವಣ್ಣ ಅವರು ಮಾಹಿತಿ ಕೊಟ್ಟರು. ಸೊ ಅದರ ಮೂಲ ನಾವು ಇಲಾಖೆಗೆ ಮಾಹಿತಿ ಕೊಟ್ವಿ. ಅವರು DRF ಅವರು ಪ್ರಜ್ವಲ್ ಅಂತೇಳಿ ಬಹಳ ಖಡಕ್ ಆಫೀಸರ್ ಅಂತ ನಿಜಕ್ಕೂ ಅನ್ಸುತ್ತೆ. ಯಾಕಂದ್ರೆ ಬಹಳಷ್ಟು ಅಧಿಕಾರಿಗಳು ನಿಜಕ್ಕೂ ಬಹಳಷ್ಟು ಕಾರ್ಯ.